ಏನೋ ಕೈ ಅಣ್ಣವ್ರ ಥರ ಇಟ್ಕೊಂಡಿದ್ಯಾ? ಓವರ್ ಆಕ್ಟಿಂಗ್ ಮಾಡಿದ್ರೆ ಹೀಗೆ ಇರುತ್ತೆ ಮತ್ತೆ.
ಇದು ಚೆನ್ನಾಗಿದೆ.
ಇದು ಚೆನ್ನಾಗಿದೆ. ಏನಾದ್ರೂ ದೀಕ್ಷೆ ಅಲ್ವಾ?
ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಅರ್ಜುನ್ ಲಕ್ಕಿ ಕಣೋ.
ಏನಕ್ಕ?
ಅಂದ್ರೆ ನಮ್ಮ ಹುಡುಗನ್ ಲವ್ ಅರ್ಥ ಮಾಡ್ಕೊಂಡು ದೀಕ್ಷಾ ಅವನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾಳಲ್ಲ.
ಲವ್ ಅಷ್ಟು ಸೀನಿಲ್ಲ ಕಣ ಅವಳಿಗೆ.
ಹೌದಾ?
ಮೊನ್ನೆ ದಿನ ಹೇಳದ್ನಲ್ವಾ, ಅವತ್ತೇ ನಾನು ಹೇಳ್ದೆ ಅವಳು ಬ್ಯೂಟಿನೇ ಅಲ್ಲ ಅಂತ.
ಏನ್ ಅನ್ಸ್ತಿದೆ ನಿನ್ಗೆ? ನೋಡ್ ಹೇಳು.
ಹೌದಾ?
I Deeksha, I Deeksha.
Love ಮಗ. ಆ ಆ ಆ ಆ ಅಯ್ಯೋ
All the best.
ಹೊಡಿ ಹೊಡಿ ಹೊಡಿ, ಹಾಕು ಹಾಕು, ಇನ್ನು ಹೊಡಿ ದೀಕ್ಷಾ, ಇನ್ನು ಹೊಡಿ ದೀಕ್ಷಾ, ಬಿಡ್ಬೇಡ, ಹೊಡಿ ಹೊಡಿ,
ಎಷ್ಟ್ ಸರಿ ಹೇಳ್ಬೇಕು ನಿನ್ಗೆ? ಗೂಬೆ ಗೂಬೆ ನನ್ ಮಗ. ನಿನ್ ಮತ್ತೆ ಮಾತಾಡೋದ್ ನಿಲ್ಸಲ್ವ ನಿನ್ಗೆ?
ಬಿಡ್ಬೇಡ, ಹೊಡಿ ಹೊಡಿ ಹೊಡಿ
ಆ ಕಾಗೆ ನನ್ ಮಗ, ಎಷ್ಟ್ ಸಲ ಹೇಳ್ಬೇಕು?
ಹೊಡಿ ಹೊಡಿ ಹೊಡಿ, ಹಾಕು ಹಾಕು.
ಗೂಬೆ ನನ್ ಮಗ್ನೆ, ಛೀ.
ಕನಸಲ್ಲಿ ದಿನವೂ ಬರುವ ರೂಪವು ನಿನದೇ ಕಣೆ, ಭುವಿಯಲಿ ಇರೋ ಅಂದ ನೀನೇ ಕಣೆ.
ಮನಸ್ಸಲಿ ಕಾಡುತ್ತಿರುವೆ ಅರಿತಾಯಿತು, ನನ್ನ ಶ್ವಾಸದಿ ನಿನ್ನ ಉಸಿರೇ ಬೆರೆತಾಯಿತು.
ಅಪ್ಪುಗೆಯಿಂದ ನಿನ್ನನ್ನು ಸೆಳೆದು ದಿನ ದಿನವೂ ಆನಂದ ನೀಡುವೆ ನನ್ನವಳೆ.
ನಿನ್ನ ನೋಟ ಸೆಳೆದು ನಾ ಕಳೆದು ಹೋದೆ, ಅದಕ್ಕಾಗಿ
ಲವ್ ಊಟೆ ಒಳಗಿರೋದ್ ಬಿಟ್ಟು ಹೊರಗಡೆ ಏನಕ್ಕೆ ಬಂದೆ? ಹೋಗ್ ಒಳಗೆ.
ಹೋಗ, ನೀನೇ ಹೋಗ್ ಸಾಯಿ ಹೋಗ.
ಈ ಕ್ಷಣ ನನ್ನ ಮನಸ್ಸು ಹಾರಿದೆ ಓ ಪ್ರಿಯ,
ಈ ಕ್ಷಣ ನನ್ನ ಮನಸ್ಸು ಹಾರಿದೆ ಓ ಪ್ರಿಯ.
ಎಲ್ಲಿದ್ದೆ ನೀನು ಇಷ್ಟು ದಿನ, ಮರುಳಾದೆ ನಾನು ಈ ಕ್ಷಣ.
ನಿನ್ನನ್ನು ಕಂಡ ಈ ಕ್ಷಣ ಎದೆಯಲ್ಲಿ ಏನೋ ತಳಮಳ.
ಆ ಆ ಆ ಹ್ಮ್
ಇನ್ನೇನ್ ಮಿಕ್ಕಿದ್ಯೋ?
ಏಯ್! ಆ ಆ
ಓ, ಇದೊಂದ್ ಮಿಕ್ಕಿತ್ತಲ್ಲ.
ಹೇ, ಓಕೆ ತಾನೆ?
ಲವ್ ಒಡೆದೋಯ್ತಾ?
ಏಯ್,
ಅಮ್ಮ, ದರಿದ್ರ ನನ್ ಮಕ್ಕಳ್ರ, ಇದ್ದಿದ್ದೊಂದನ್ನ ಹೊಡೆದಾಕ್ಬಿಟ್ರಲ್ಲ.
ಸರಿಯಾಗಿ ಏಟ್ ಬಿದ್ದಿರುತ್ತಲ್ಲ?
ಎಷ್ಟಿದ್ರೋ ಅಷ್ಟೇ.
ಏಯ್, ಒಳಗಡೆ ಹೋಗಿ ಫೆವಿಕಾಲಿಂದ ಅಂಟಿಸ್ಕೊಳ್ಳೋ. ಬಾರೋ.
ಒಡೆದೋಗಿರೋ ತರ ಇದೆ.
ಹ್ಮ್. ಹಲೋ, ವಾಟ್?
ಅರ್ಜುನ್ಗೆ ಆಕ್ಸಿಡೆಂಟ್ ಆಗಿದೆ.
ಅಯ್ಯೋ, ಬೈಕ್ ರಿಪೇರ್ ಅನ್ಸುತ್ತೆ. ಛ, ಇವಾಗ ಹೇಗೆ? ಹ್ಞೂ.
ಹಲೋ.
ಅರ್ಜುನ್, ನಾನು ಹೇಳೋದನ್ನ ಗಮನ ಇಟ್ಟು ಕೇಳಿಸ್ಕೊ. ನಿನ್ನ ಪ್ರೇಯಸಿ ದೀಕ್ಷಾನ ಕಿಡ್ನಾಪ್ ಮಾಡಿದ್ದೀವಿ.
ಹ, ಏಯ್, ಯಾರೋ ನೀನು? ಏನ್ ಮಾತಾಡ್ತಿದ್ಯಾ?
ನಿಮ್ಮ ಹುಡುಗಿ ನಿನಗೆ ಜೀವಂತವಾಗಿ ಬೇಕು ಅಂದ್ರೆ ನಾನು ಹೇಳ್ದಂಗೆ ಕೇಳು, ಇಲ್ಲಾಂದ್ರೆ ಇವಳನ್ನ ತುಂಡು ತುಂಡಾಗಿ ಕತ್ತರಿಸಿ ಪೆಟ್ರೋಲ್ ಹಾಕಿ ಸುಟ್ಟಾಕ್ತೀವಿ.
ಅವ್ನು ಹೇಳ್ತಿರೋದು ನಿಜಾನಾ ಸುಳ್ಳ? ದೀಕ್ಷಾಗ್ ಫೋನ್ ಮಾಡಿ ನೋಡ್ತೀನಿ.
ಮೇಡಮ್, ರೂಮಲ್ಲಿ ತುಂಬಾ ಕಾಕ್ರೋಚ್ಗಳಿದೆ ಮೇಡಮ್, ಅದ್ ನೋಡಿದ್ರೆ ಭಯ ಆಗುತ್ತೆ.
ಆ ಆ ರಾತ್ರಿ ಆದ್ರೆ ಗಂಡ್ಮಕ್ಳ ಜೊತೆ ಗೋಡೆ ಬರ್ತೀರಾ? ಅವ್ರ ಜೊತೆ ಇಲ್ದಿರೋ ಭಯ ಕಾಕ್ರೋಚ್ ನೋಡದೆ ಬರುತ್ತಾ? ಹೋಗೋಗು, ಕೆಲ್ಸ ನೋಡ್ ಹೋಗು. ಹ್ಮ್, ಆದ್ರೂ ಇವಳಿಗೆ ಹೇಳ್ತೀನಲ್ಲ, ನನ್ ತಲೆ ನೋವು.
ಮೇಡಮ್,
ಏನ್ ಅರ್ಜುನ್ ಇಲ್ಲಿಗ್ ಬಂದಿದ್ಯಾ?
ದೀಕ್ಷಾ ಇದ್ದಾಳ?
ಇಲ್ಲ, ಆಚೆ ಅರ್ಜೆಂಟ್ ಕೆಲ್ಸ ಇದೆ ಅಂತ ಹೋದ್ಲು, ಗಾಡಿನೂ ಇಲ್ಲೇ ಬಿಟ್ಟೋಗಿದ್ದಾಳೆ.
ಓ,
ಏನಾದ್ರೂ ಪ್ರಾಬ್ಲಮಾ?
ನಥಿಂಗ್ ಮೇಡಮ್, ಅವಳೇನಾದ್ರೂ ಬಂದ್ರೆ ಕಾಲ್ ಮಾಡಕ್ಕೆ ಹೇಳಿ.
ಆ ಓಕೆ.
ಏನ್ ಮಾಡ್ಲಿ ಈಗ? ಪೊಲೀಸಿಗೆ ರಿಪೋರ್ಟ್ ಮಾಡ್ಲಾ? ಏನ್ ಮಾಡಿದ್ರಿ ಅವಳಿಗೆ? ಅವಳನ್ನ ಯಾಕೆ ಕಿಡ್ನಾಪ್ ಮಾಡಿದ್ರಿ?
ಇನ್ನೂ ಏನು ಮಾಡಿಲ್ಲ. ನೀನು ಪೊಲೀಸ್ ಮೀಡಿಯಾ ಅಂತ ಏನಾದ್ರೂ ಹೋದ್ರೆ ನಿನ್ನ ಪ್ರೇಯಸಿನ ಪೆಟ್ರೋಲ್ ಹಾಕಿ ಸುಟ್ಟಾಕ್ಬಿಡ್ತೀವಿ, ಅರ್ಥ ಆಯ್ತಾ?
ಬೇಡ, ನನಗೆ ಗೊತ್ತು ಏನ್ ಮಾಡ್ಬೇಕಂತ ಹೇಳು.
ವೇಟ್ ಮಾಡು, ನಾನು ಫೋನ್ ಮಾಡೋವರೆಗೂ ವೇಟ್ ಮಾಡು.
ಹಲೋ ಹಲೋ, ಛೇ. ಹಲೋ,
ನೀನ್ ಇವಾಗಲೇ ಹೊರಡ್ಬೇಕು. ಸಿಟಿ ಸೆಂಟರ್ ಹತ್ರ ಹೋಗು. ಹೋದ್ಮೇಲೆ ಏನ್ ಮಾಡ್ಬೇಕು ಮತ್ತೆ ಹೇಳ್ತೀನಿ.
ದೀಕ್ಷಾಗೆ ಏನಾಗ್ದಂಗೆ ನೋಡ್ಕೋ ಬಾಬಾ.
ಏನಪ್ಪ ಕಷ್ಟದಲ್ಲಿದ್ದಂಗಿದ್ಯಾ? ಕಷ್ಟ ಮತ್ತೆ ಸುಖ ಇದ್ಯಾವುದು ಶಾಶ್ವತ ಅಲ್ಲ.
ನಾನೊಂದು ಸಮಸ್ಯೆಲಿ ಸಿಗಾಕೊಂಡಿದ್ದೀನಿ, ಅದನ್ನ ಹೇಗೆ ಸರಿ ಮಾಡ್ಬೇಕಂತ ಗೊತ್ತಿಲ್ಲ.
ಜೀವನದಲ್ಲಿ ಎದುರಾಗೋ ಪ್ರತಿಯೊಂದು ಪ್ರಶ್ನೆಗೂ ಒಂದು ಸಮಾಧಾನ ಇರುತ್ತೆ. ಹುಡುಕು, ಸಮಾಧಾನಕ್ಕೋಸ್ಕರ ಹುಡುಕು.
ಒಂದ್ ವೇಳೆ ಸಮಾಧಾನ ಸಿಗ್ಲಿಲ್ಲ ಅಂದ್ರೆ?
ಜನನಕ್ಕೆ ಒಂದು ಸಮಯ ಆದ್ರೆ ಮರಣಕ್ಕೂ ಒಂದು ಸಮಯ ಇರುತ್ತೆ. ಸೃಷ್ಟಿಯಲ್ಲಿ ಪ್ರತಿಯೊಂದಕ್ಕೂ ಒಂದು ಸಮಯ ಇರುತ್ತೆ. ಸಮಯನೇ ಅದಕ್ಕೆ ಸಮಾಧಾನ ಹೇಳುತ್ತೆ. ನೋಡು, ಸಮಯಕ್ಕೋಸ್ಕರ ಎದುರು ನೋಡ್ತಾ ಇರು.
ಹಲೋ,
ನೀನ್ ಎದುರುಗಡೆ ಒಂದು ಪಾನ್ ಶಾಪ್ ಕಾಣಿಸ್ತಾ ಇದೆಯಾ?
ಹ್ಮ್, ಕಾಣ್ತಿದೆ.
ಶಾಪ್ ಹತ್ರ ಹೋಗಿ ಕಾಲಾ ಬ್ಯಾಗ್ ಅಂತ ಕೇಳು, ಕೊಡ್ತಾನೆ.
ಕಾಲಾ ಬ್ಯಾಗ್.
ನಿಲ್ಸು, ಅದ್ರಲ್ಲಿ ಏನಿದೆ ಅಂತ ನೋಡಕ್ ಹೋಗ್ಬೇಡ. ಆ ಬ್ಯಾಗ್ ತಗೊಂಡು ಪಕ್ಕದಲ್ಲಿರೋ ಬಾರ್ಗೋಗು. ನನ್ನ ಕಾಲ್ ಕಟ್ ಮಾಡಬೇಡ.